ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತೊಬ್ಬರು ಸಿಸ್ಟರ್ನ ಸಪೋರ್ಟ್ ಮಾಡೋಣ ಅಂತ ಬಂದಿದ್ದೀನಿ. ಅವ್ರ ಚಾನಲ್ ನೇಮ್ ಬಂದು ವಿ ಹೆಲ್ಪ್ ಮಂಡ್ಯ ಅಂತ. ಸೊ ಸಿಸ್ಟರ್ನ ನಾನು ಲೈವಲ್ಲೇ ಸಿಕ್ಕಿದ್ದು. ಪಾಪ ಚೆನ್ನಾಗಿ ಮಾತಾಡೋರು, ತುಂಬ ಒಳ್ಳೆಯವರು ಮತ್ತು ಒಳ್ಳೆ ವ್ಯಕ್ತಿತ್ವ ಇದೆ ಅವರಲ್ಲಿ. ಸೊ ಅವರಲ್ಲಿ ಏನಂದರೆ ಪಾಪ ಫೇಸ್ಬುಕ್ಕಲ್ಲೆಲ್ಲ ತುಂಬ ಒಳ್ಳೆ ಫೇಮಸ್ಸು ಇದ್ದಾರೆ ಅವರು. ಸೊ ಅವ್ರಿಗೆ ಯಾರೋ ಅವ್ರ ಫ್ರೆಂಡ್ ಹೇಳಿದ್ದಾರೆ ಅಂತ ಅವರು ಚಾನಲ್ನ ಶುರು ಮಾಡಿದ್ರು. ಸೊ ಅವ್ರ ಹತ್ರ ನನಗೆ ಇಷ್ಟ ಆಗಿದೆ ಏನಂದರೆ, ಅವ್ರು ಬೇರೆಯವ್ರಿಗೆ ಸಹಾಯ ಮಾಡೋದು ತುಂಬ ಕಲ್ತ್ಕೊಂಡಿದ್ದಾರೆ ಮತ್ತು ತಿಳಿದವರು, ಮಹಾ ಪ್ರತಿಭಾವಂತರು ಬೇರೆ. ಸೊ ಕ್ಷೇತ್ರದಲ್ಲೆಲ್ಲ ಒಳ್ಳೆ ಹೆಸರುಗಳಿದೆ ಅವ್ರಿಗೆ. ಸೊ ಅವ್ರಿಗೋಸ್ಕರ ನಾನು ಸ್ಲೋ ಆಗೇ ಮಾತಾಡ್ತಾ ಇದ್ದೀನಿ. ಮತ್ತು ಏನಂದರೆ ಅವರು ಚಾನಲ್ ನನ್ನ ಚಾನಲ್ ಬಗ್ಗೆ ಹೇಳಿ ಅಂತ ಹೇಳಿದರು ಲೈವಲ್ಲಿ. ಸೊ ಅವ್ರ ಚಾನಲ್ ಬಗ್ಗೆ ಹೇಳೋಕ್ಕಂತಾನೆ ಇವತ್ತು ನಾನು ಅವ್ರಿಗೋಸ್ಕರ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಅವ್ರ ಚಾನಲ್ ನಾನು ನೋಡಿದೆ. ಸೊ ತುಂಬ ಅಂದರೆ ತುಂಬ ಟ್ಯಾಲೆಂಟ್ ಪರ್ಸೆಂಟ್ ಅವರು ಸಿಸ್ಟರು. ಬಟ್ ಏನಂದರೆ ಅವರೇನು ಯೂಟ್ಯೂಬ್ ಬಂದಾಗ ಏನು ಅಂದ್ಕೊಂಡು ಬಂದರೋ ಗೊತ್ತಿಲ್ಲ. ಸೊ ಸ್ಟಾರ್ಟಿಂಗ್ ಎಲ್ಲರೂ ಅವ್ರಿಗೆ ಹೇಳಿದ್ದಾರೆ, ಈ ಥರ ಸಾವಿರ ಸಬ್ಸ್ಕ್ರೈಬ್ ಮಾಡ್ಕೋ, ಆಮೇಲೆ ಈ ಥರ ವಾಚ್ ಅವರ್ಸ್ ಮಾಡ್ಕೊಬೋದು ಅಂತ. ಪಾಪ ಸಿಸ್ಟರ್ಗೆ ಸರಿಯಾಗಿ ಗೊತ್ತಿಲ್ಲ, ಮಾಹಿತಿ ಇಲ್ಲ ಅವ್ರಿಗೆ. ಯಾಕೆ ಮಾಹಿತಿ ಇಲ್ಲ ಅಂದರೆ, ಸೊ ಸ್ಟಾರ್ಟಿಂಗ್ ಯಾವುದೇ ಒಂದು ಹೊಸ ಕೆಲ್ಸಕ್ಕೆ ಬಂದರೂ ಯಾರಿಗೂ ಏನು ಗೊತ್ತಿರಲ್ಲ ರೀ. ನನಗೂ ಏನು ಸ್ಟಾರ್ಟಿಂಗ್ ಇಲ್ಲಿ ಯೂಟ್ಯೂಬ್ ಬಂದಾಗ ಏನಂದರೂ ಏನು ಗೊತ್ತಿಲ್ಲ, ಅವ್ರದ್ದು ಏನು ತಪ್ಪಿಲ್ಲ ರೀ. ಬಟ್ ಇಲ್ಲಿ ಜನ ಏನು ಮಾಡ್ತಾರೆ ಗೊತ್ತೇನ್ರಿ, ಈ ಥರ ಮಾಡು ಆ ಥರ ಮಾಡು ಅಂತ ಹತ್ತು ಜನ ಮಾತು ಕೇಳಿಬಿಟ್ಟು ಸಿಸ್ಟರು ಕನ್ಫ್ಯೂಸಲ್ಲಿ ಸುತ್ತುತ್ತಾ ಇದ್ದಾರೆ. ನನಗೆ ಗೊತ್ತಿರೋಂಗೆ ಟ್ಯಾಲೆಂಟ್ ಮಾತ್ರ ತುಂಬ ಇದೆ ಆ ಸಿಸ್ಟರ್ ಹತ್ರ. ಸೊ ಅದು ನಾನು ಒಪ್ಕೊತೀನಿ. ಸೊ ಟ್ಯಾಲೆಂಟ್ ಇದ್ದರೆ ಸಾಲದು, ಮಾರ್ಗದರ್ಶನ ಕರೆಕ್ಟಾಗಿ ಮಾರ್ಗದರ್ಶನ ಇರಬೇಕು ಯಾವುದೇ ಕೆಲಸದಲ್ಲಿ ಇರಲಿ. ಸೊ ಸುಮ್ಮನೆ ಟ್ಯಾಲೆಂಟ್ ಇದೆ ನಮ್ಗೆ ಮಾಡ್ತೀನಿ ಅಂತ ಬರಬಾರ್ದು ರೀ. ಮಾಡೋ ಕೆಲಸನ ಕರೆಕ್ಟಾಗಿ ಮಾಡ್ತಾ ಇದ್ದೀವಾ ಅದು ನಿಂತ್ಕೊಂಡು ನೋಡಬೇಕು. ಸೊ ಸಿಸ್ಟರ್ಗೆ ಏನು ಕನ್ಫ್ಯೂಷನ್ ಆಗಿದೆ ಅಂದರೆ, ಇಲ್ಲೆಲ್ಲ ಏನು ಮಾಡ್ತಾವ್ರು ಗೊತ್ತೇನು ರೀ, ಸಿಸ್ಟರ್ನ ಈ ಥರ ಮಾಡು ಆ ಥರ ಮಾಡು ಅಂತ ಹೇಳಿ ಕನ್ಫ್ಯೂಷನ್ ಮಾಡ್ತವ್ರೆ. ಸಿಸ್ಟರ್ಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಸೊ ಅವ್ರ ಚಾನಲ್ನ ನಾನು ನೋಡಿದಾಗ ನಾನು ಕಲ್ತಿದ್ದೇನೆಂದರೆ, ಸಿಸ್ಟರ್ ಅರ್ಜೆಂಟಲ್ಲಿ ಯಾರೋ ಮಾತು ಕೇಳಿ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಬಿಟ್ರು. ಆಮೇಲೆ ಸಿಸ್ಟರ್ ಗೊತ್ತಾಯಿತು ಈ ಥರ ವಾಚ್ ಅವರ್ಸು ಮಾಡಬೇಕಂತ. ಇವಾಗ ಪಾಪ ಅವರು ಲೈವಲ್ಲಿ ಕೂತ್ಕೊಂಡು ವಾಚ್ ಅವರ್ಸ್ಗೋಸ್ಕರ ಕಷ್ಟ ಬೀಳ್ತವ್ರೆ. ಅವ್ ಅವ್ರ ಪರ್ಸ್ನಲ್ ಪ್ರಾಬ್ಲಮ್ ಇದ್ದರೂ ಕೂಡ ಸೊ ಆ ಧೈರ್ಯ ತೊಗೊಂಡು ರಾತ್ರಿ ಬಂದು ಲೈವ್ ಮಾಡ್ತಾರೆ. ಸೊ ಆ ಧೈರ್ಯಕ್ಕೆ ನಾನು ಒಂದು ಮೆಚ್ಚಲೇಬೇಕು. ಸೊ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಸಿಸ್ಟರ್ ಹತ್ರ ತುಂಬ ಅಂದರೆ ತುಂಬ ಕಲಿಬೋದು. ಯಾಕಂದರೆ ದೊಡ್ಡವರು, ತಿಳಿದವರು. ಮತ್ತು ನಿಮ್ಗೇನಾದರೂ ಡೌಟ್ ಇದ್ದರೆ ದಯವಿಟ್ಟು ಅವ್ರ ಚಾನಲಲ್ಲಿ ಹೋಗ್ಬಿಟ್ಟು ವಿಸಿಟ್ ಮಾಡಿ. ಸೊ ಅವ್ರು ಮಾಡಿರೋದು ಒಳ್ಳೆ ಕೆಲಸ ಇರಲಿ ಎಲ್ಲ ನೋಡಿ. ಯಾಕಂದರೆ ಅವರು ಯೂಟ್ಯೂಬ್ ಬಂದಿರೋದೇ ಯಾರಿಗೋ ಒಬ್ರಿಗೆ ಒಳ್ಳೇದು ಮಾಡೋಕ್ಕೆ. ಸೊ ಅವರು ನಮ್ಮ ಥರ ಎಲ್ಲ ಈ ದುಡ್ಡುಗೋಸ್ಕರ ಬಂದಿದ್ದಾರೆ ಅಂತ ಗೊತ್ತಿಲ್ಲ. ಆ ದುಡ್ಡಲ್ಲಿ ಏನೋ ಒಂದು ಒಳ್ಳೇದು ಮಾಡಬೇಕಂತ ಕಾರ್ಯನ ಇದ್ದಾರೆ ಅವರು. ಸೊ ನನಗೆ ತುಂಬ ಖುಷಿ ಆಗುತ್ತೆ ಸಿಸ್ಟರ್ನ ನೋಡಿದಾಗೆಲ್ಲ. ಸೊ ಅವ್ರು ತಾಳ್ಮೆಯಿಂದ ಮಾತಾಡಬೇಕು ಅಂತ ನಾನು ಸಿಸ್ಟರ್ಗೆ ವೀಡಿಯೋ ಮಾಡ್ತಾಯಿದ್ದೀನಿ. ಮತ್ತು ಏನಂದರೆ ಅವ್ರ ಚಾನಲಲ್ಲಿ ಪ್ರಾಬ್ಲಮ್ ಇದೆ ಹೇಳ್ತೀನಿ ನೋಡಿರಿ. ಸಿಸ್ಟರ್ ಏನು ಮಾಡ್ತಾರೆ, ಅರ್ಜೆಂಟಲ್ಲಿ ಬೇಗ ಬೇಗ ಸಾವಿರ ಮಾಡ್ಕೊಂಬಿಟ್ರು. ಇಲ್ಲಿ ಸಿಸ್ಟರ್ ಯೂಟ್ಯೂಬಲ್ಲಿ ಹೆಂಗೆ ಗೊತ್ತಾ ರೂಲ್ಸು, ನೀವು ಸಾವಿರ ಮಾಡ್ಕೊಂಡಿದ್ದ ತಕ್ಷಣ ಈ ಕಡೆ ವ್ಯೂಸ್ ಬಿದ್ದುಬಿಡುತ್ತೆ.
ಅದು ಯಾರು ಮಾಡೋದಂದರೆ ಯೂಟ್ಯೂಬ್ ಅವರೇ ಮಾಡೋದು. ಸೊ ನಿಮ್ಗೆ ಇಲ್ಲೆಲ್ಲ ಏನು ಹೇಳ್ಕೊಂಡು ಸುತ್ತಾಡ್ತವ್ರಂದರೆ ಕಂಟೆಂಟ್ ಇದೆ, ಕಂಟೆಂಟು ಕಂಟೆಂಟು ಅಂತ ತಲೆಗೆಲ್ಲ ಹುಳ ಬಿಡ್ತವ್ರೆ. ಏನು ಹುಳ ಅಂದರೆ ಕಂಟೆಂಟ್ ಅಂದರೆ ಸಾಕು, ಯಾವುದಾದ್ರೂ ಒಂದು ಕಂಟೆಂಟ್ ಮಾಡಿ ಇಮಿಡಿಯೇಟ್ ಹತ್ಬಿಡ್ಬೋದು. ಇದೇ ಎಲ್ಲರದ್ದು ಮೈಂಡ್ ಸೆಟ್ ಇದೇ ಇರೋದು. ಎಲ್ಲರೂ ಕಂಟೆಂಟಿಂದ ಹೋಗಬೇಡಿ, ಟ್ಯಾಲೆಂಟಿಂದ ಹೋಗಿ. ನಿಮ್ಗೇನು ಗೊತ್ತಿದೆ ಅದು ಮಾತ್ರ ಹೇಳಿ, ಅದ್ರ ಮ ಅದ್ರ ಮೇಲೇ ಕೆಲಸ ಮಾಡಿರಿ, ಸಕ್ಸಸ್ ಸಿಗುತ್ತೆ ರೀ. ಸುಮ್ಮನೆ ಈ ಸರಿ ನಾನು ಒಂದು ಮಾ ಪ್ರಶ್ನೆ ಕೇಳ್ತೀನಿ ಎಲ್ಲರಿಗೂ, ಕಂಟೆಂಟ್ ಅಂತೀರಾ, ಎಲ್ಲರಿಗೂ ಡೈಲಿ ಕಂಟೆಂಟ್ ಸಿಗುತ್ತಾ ಹೇಳಿ? ಸಿಗುತ್ತಾ ಕಂಟೆಂಟು? ಇಲ್ಲ ತಾನೇ. ಸುಮ್ಮನೆ ಏನಕ್ಕೆ ಈ ಥರ ಡೌಗಳು ಮಾಡ್ಕೊಂಡು ಸುತ್ತಾಡ್ತೀರಾ? ಈ ಕಂಟೆಂಟ್ ಇರಬೇಕು ಸರಿ, ಕಂಟೆಂಟ್ ಕಂಟೆಂಟ್ ಅಂತ ಹೇಳ್ತಾರಲ್ಲ, ಅವ್ರೇನಾದರೂ ಬೆಳೆದಿದಾರಾ ಹೇಳಿ? ಅವ್ರ ಚಾನಲ್ ಏನು ಗ್ರೋ ಆಗಿದೆನಾ? ಸುಮ್ಮನೆ ಮಾತಿಗೆ ಬಂದಿದ್ದು ಹೇಳ್ಬಾರ್ದ್ರಿ. ಇವಾಗ ನನಗೂ ಸಿಗುತ್ತಂತ ಸಾವಿರ ಹೇಳ್ತೀನಿ. ಸೊ ಯಾವತ್ತೂ ಒಂದು ಮಾತು ತಿಳ್ಕೊಳ್ರಿ, ಬರೀ ಕಂಟೆಂಟಿಂದ ಅಲ್ಲ ಟ್ಯಾಲೆಂಟಿಂದ ಬಲೀರಿ. ನಿಮ್ಗೇನು ಗೊತ್ತಿದೆ ಅದು ಮೊದಲು ಪ್ರಯತ್ನ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸಿಸ್ಟರ್ ಬಂದು ಕವಿತೆ ಮಾತ್ರ ಸೂಪರಾಗಿ ಹೇಳ್ತಾರೆ. ಸೊ ಸಿಸ್ಟರು ಏನು ಗೊತ್ತಾ, ಬಿರಿಯಾನಿ ಕೈಯಲ್ಲಿ ಇಟ್ಕೊಂಡು ಊರು ತುಂಬ ಅನ್ನ ಸಾಂಬಾರಿಗೆ ಹುಡ್ಕಾಡ್ತವ್ರೆ. ಸೊ ಸಿಸ್ಟರ್, ನಿಮಗೆ ಡೈಲಿ ವೀಡಿಯೋ ಏನು ಮಾಡಬೇಕು ಅಂತ ಒಂದು ಮೈಂಡಲ್ಲಿದೆ, ನನಗೆ ಗೊತ್ತು. ನಿಮ್ಮದು ಕವಿತೆನೇ ಡೈಲಿ ಐದೈದು ನಿಮಿಷ ವೀಡಿಯೋ ಮಾಡಿ, ಡೈಲಿ ಕವಿತೆ ನೀವು ಚೆನ್ನಾಗೇ ಹೇಳ್ತೀರಾ ಸಿಸ್. ನಿಮ್ಮ ಟ್ಯಾಲೆಂಟು ಕವಿತೆ ಸಕ್ಕದಾಗಿ ಬರೀತೀರಾ. ಸೊ ಆ ಟ್ಯಾಲೆಂಟ್ನ ಡೈಲಿ ಒಂದೊಂದು ವೀಡಿಯೋ ಮಾಡೋಕ್ಕೆ ಕೂತಿರೋ ಜಾಗದಲ್ಲಿ, ಅದು ನಾನು ಯಾವತ್ತೂ ಹಾರ್ಡ್ ವರ್ಕ್ ಮಾಡಲ್ಲ, ನಾನು ಮಾಡೋದು ಸ್ಮಾರ್ಟ್ ವರ್ಕು. ಕೂತಿದ್ದ ಜಾಗದಲ್ಲಿ ನೀವು ಬರೀರಿ ಕವಿತೆನ, ಅದೇ ಒಂದು ವೀಡಿಯೋ ಐದು ನಿಮಿಷ ಮೇಲೆ ಇರ್ಬೇಕು ಸಿಸ್, ಜ್ಞಾಪಕ ಇಟ್ಕೊಳ್ಳಿ. ಯೂಟ್ಯೂಬಲ್ಲಿ ಸ್ವಲ್ಪ ವೈರಲ್ ಆಗಬೇಕಂದ್ರೆ ಒಂದು ಐದು ನಿಮಿಷ ಮೇಲೆ ವೀಡಿಯೋ ಮಾಡಿ, ದಯವಿಟ್ಟು ಎಲ್ಲರಿಗೂ ಹೇಳ್ತೀನಿ. ಸೊ ಸ್ಟಾರ್ಟಿಂಗಿಂದ ಐದು ನಿಮಿಷ ಮೇಲೆ ಆರು ನಿಮಿಷ ಆ ಥರ ಎಲ್ಲ ಮಾಡಿ, ಏನು ತೊಂದರೆ ಇಲ್ಲ. ಸೊ ಯಾಕೆ ಆ ಥರ ಹೇಳ್ತೀನಿ ಅಂದರೆ, ಯೂಟ್ಯೂಬ್ ಅವರು ಸ್ವಲ್ಪ ನಮ್ಮ ವೀಡಿಯೋನ ಬೇರೆ ಚಾನಲ್ ಪೇಜಿಗೆ ಕಳಿಸ್ತಾರೆ, ಅದ್ರಗೋಸ್ಕರ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ನಿಮ್ಮ ಕವಿತೆನ ಡೈಲಿ ಒಂದೊಂದು ವೀಡಿಯೋ ಮಾಡಿ ಹಾಕಿ. ಸೊ ನೀವು ಅನ್ಕೊಬೋದು ಈ ಥರ ನಾವು ಚಾನಲ್ ಓಪನ್ ಮಾಡಿದ್ದೀನಿ, ಇದು ಇದೇ ಕಂಟೆಂಟ್ ಕೊಡಬೇಕು, ಅದೇನಿಲ್ಲ ರೀ. ನಾವು ಮಾಡಿದ್ದು ಓಪನ್ ಇದೇ ಕಂಟೆಂಟ್ ಕೊಡಬೇಕು, ಇದೇ ಆ ಥರ ಏನಿಲ್ಲ ರೀ. ನೀವು ತುಂಬ ಕನ್ಫ್ಯೂಷನಲ್ಲಿ ಇದ್ದೀರಾ. ಇಲ್ಲಿ ನೋಡ್ತೀರಾ, ನೀವೇ ನೋಡ್ತೀರಾ ತಾನೇ, ಒಳ್ಳೆ ವೀಡಿಯೋ ಮಾಡೋಕ್ಕೆ ಯಾರು ನೋಡಲ್ಲ. ಅದೇ ಒಂದು ಜಗಳದ ವೀಡಿಯೋ ಮಾಡೋಕ್ಕೆ ಎಷ್ಟು ಜನ ಬಂದು ನೋಡ್ತಾರೆ, ಏನಾಗಿದೆ ಏನಾಗಿದೆ ಏನಾಗಿದೆ, ಏನು ಕ್ಯೂರಾಸಿಟಿ ಅದು, ಅದೇನು ಕಂಟೆಂಟ್ ಅಲ್ಲ, ಅರ್ಥ ಆಯ್ತಾ? ಎಲ್ಲರೂ ಒಂದೊಂದು ಒಂದೊಂದು ಒಂದೊಂದೊಂದು ಕಂಟೆಂಟ್ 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 ಬರೀ ಟ್ರೈನ್ಗಳ ಥರ ಓಡ್ತಾ ಇದ್ದೀರಾ ಎಲ್ಲರೂ. ಏನು ಗೊತ್ತಾ, ಒಬ್ಬ ಏನಾದರೂ ಹೇಳಿದ್ರೆ ಅನ್ಕೊಳ್ಳಿ, ಅದರಿಂದನೇ ಓಡ್ತಾ ಇರ್ತೀರಾ ಎಲ್ಲರೂ. ಇದೇ ಪ್ರಾಬ್ಲಮ್ ಆಗಿರೋದು ನಿಮ್ಮದು ಸಿಸ್. ನಿಮ್ಗೇನು ಪ್ರಾಬ್ಲಮ್ ಬಂದರೆ, ಸೊ ನೀವು ಬೇರೆಯವ್ರ ಮಾತನ್ನ ನಂಬ್ತಾ ಇದ್ದೀರಾ ಸಿಸ್, ನಿಮ್ಮ ಟ್ಯಾಲೆಂಟ್ ಇದೆ, ಎಲ್ಲನೂ ಇದೆ. ಸೊ ಇಲ್ಲಿ ನೀವು ಹೊಸಬ್ರು ಅಲ್ಲ, ಸೊ ನಿಮ್ಗೇನು ಗೊತ್ತಾಗ್ತಾ ಇಲ್ಲ. ಮೊದಲು ಯಾವುದೇ ಒಂದು ಸ್ಕೂಲ್ ಇರಲಿ, ಯಾವುದೇ ಒಂದು ಎಲ್ಲಿದ್ರೆ ಫಸ್ಟು ಆ ವಿದ್ಯೆನ ಕಲ್ತ್ಕೊಂಬಿಡಿ. ಯೂಟ್ಯೂಬಲ್ಲಿ ಏನೇನಿದೆ ಎಲ್ಲ ಕಲ್ತ್ಕೊಂಬಿಟ್ರೆ ನಿಮ್ಗೆ ಯಾರೋ ಬಂದು ಏನು ಹೇಳೋಕ್ಕಾಗಲ್ಲ. ಸೊ ನನಗೆ ಹಂಗೆ ನಾನು ತಿಳ್ಕೊಳೋದು ಯೂಟ್ಯೂಬ್ ಬಗ್ಗೆ ಏನೇನಿದೆ ಅಂತ ತಿಳ್ಕೊಂಬಿಡ್ತೀನಿ. ಇಲ್ಲೆಲ್ಲ ಸುಮ್ಮನೆ ಸುಳ್ಳು ಹೇಳ್ಕೊಂಡು ಸುತ್ತಾಡ್ತಾ ಇದ್ದಾರೆ ಸಿ ತುಂಬ ಜನ. ಸೊ ನೀವು ಏನು ಮಾಡಿ ಗೊತ್ತಾ, ಯೂಟ್ಯೂಬ್ ಬಗ್ಗೆ ಪೂರ್ತಿ ಒಬ್ಬ ಒಬ್ರ ಹತ್ರ ತಿಳ್ಕೊಳ್ಳಿ, ಯಾರಾದರೂ ಒಬ್ರ ಹತ್ರ ತಿಳ್ಕೊಳ್ಳಿ, ಅವ್ರಿಗೆ ಗೊತ್ತಿರೋರು ಇರಬೇಕು, ಅವ್ರ ಮೇಲೆ ನಂಬಿಕೆ ಇರಬೇಕು, ಅವ್ರ ಹತ್ರ ಕಲ್ತ್ಕೊಳ್ಳಿ. ನೀವು ಹತ್ತು ಜನ ಮಾತು ಕೇಳಿದ್ರೆ ಹತ್ತು ಜನನೂ ಒಂದೊಂದು ಮಾತು ಹೇಳ್ತಾರೆ, ಅವಾಗ ಕನ್ಫ್ಯೂಷನ್ ಆಗುತ್ತೆ, ಕೆಲಸದ ಮೇಲೆ ಇಂಟ್ರೆಸ್ಟ್ ಹೋಗ್ಬಿಡುತ್ತೆ. ಕೆಲವ್ರಿಗೆ ಏನು ಗೊತ್ತೇನ್ರಿ, ಬೇಗ ಸಾವಿರ ಮಾಡ್ಕೊಂಬಿಡ್ತೀರಾ, ಇವಾಗ ವಾಚ್ ಅವರ್ಸ್ ಆಗಿಲ್ಲ ಅಂತ ಫೀಲಿಂಗಲ್ಲೇ ಇರ್ತೀರಾ. ಇವಾಗ ಲೈವ್ ಮಾಡ್ತಾ ಇರ್ತಾರೆ ಸಾವಿರ ಆದವರು, ಅವ್ರಿಗೆ ಇನ್ನೂ ಆಗಿಲ್ವಾ ಇನ್ನೂ ಆಗಿಲ್ವಾ ಅಂತ. ಸೊ ಸಿಸ್ಟಮ್ಯಾಟಿಕಲಿ ಕಮ್ಮಿ ಜಾಸ್ತಿ ಆಗುತ್ತೆ ರೀ. ಇವಾಗ ನೀವು ಒಂದು ಲೈವ್ ಮಾಡ್ತೀರಾ ಅಂದ್ಕೊಳ್ಳಿ, ಒಂದು ದಿವಸಕ್ಕೆ ಹದಿನೈದು ಇಪ್ಪತ್ತು ವಾಚ್ ಅವರ್ಸ್ ಬಂತು, ಅದೇ ನಾಳೆ ಇಪ್ಪತ್ತೇ ಬರುತ್ತೆ ಹದಿನೈದೇ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ, ಹತ್ತು ಬರುತ್ತೆ ಎಂಟು ಬರುತ್ತೆ. ವ್ಯೂಸು ಸರಿ, ವಾಚ್ ಅವರ್ಸು ಸರಿ, ಎಷ್ಟೇ ದೊಡ್ಡ ವ್ಯಕ್ತಿ ಇರಲಿ ಯೂಟ್ಯೂಬಲ್ಲಿ ಕಮ್ಮಿ ಹೇಳೋಕ್ಕೆ ಸಾಧ್ಯನೇ ಇಲ್ಲ, ಕರೆಕ್ಟಾಗಿ ಇಷ್ಟೇ ಬರುತ್ತೆ ಇಷ್ಟೇ ಆಗುತ್ತೆ ಅಂತ.
ಹೇಳೋಕ್ಕಾಗಲ್ಲ ಸಿಸ್, ಅರ್ಥ ಮಾಡ್ಕೊಳ್ಳಿ. ನಿಮ್ಮಲ್ಲಿ ಟ್ಯಾಲೆಂಟ್ ಇದೆ, ಆ ಟ್ಯಾಲೆಂಟ್ನ ಯೂಸ್ ಮಾಡ್ಕೊಳ್ಳಿ. ಡೈಲಿ ಒಂದೊಂದು ಕವಿತೆ ವಿಡಿಯೋನೇ ಹಾಕಿ, ಪರವಾಗಿಲ್ಲ. ನಿಮಗೆ ಟೈಮ್ ಇಲ್ವಾ, ರಾತ್ರಿ I mean ಬರ್ಕೊಂಡು ಕೂತಿರ್ತೀರ, ಅದೇ ಒಂದು ವೀಡಿಯೋ ಮಾಡಿ ಐದು ನಿಮಿಷ ಮೇಲೆ. ಸೊ ಸಿಂಪಲಾಗಿ ಡೈಲಿ ಒಂದು ಡೈ ಇಲ್ಲೇನು ಗೊತ್ತೇನ್ರಿ ಸಿಸ್ಟರ್, ನಾನು ಒಂದು ಹೇಳ್ತೀನಿ, ಇಲ್ಲಿ ಯೂಟ್ಯೂಬಲ್ಲಿ ಡೈಲಿ ವೀಡಿಯೋ ಮಾಡಲೇಬೇಕು. ಸೊ ಎಷ್ಟೇ ಅವರು ಕೋಟಿ ಕೋಟಿ ದುಡ್ದಿದ್ರು ಯೂಟ್ಯೂಬಲ್ಲಿ ಡೈಲಿ ವೀಡಿಯೋ ಮಾಡಲೇಬೇಕು. ಸೊ ಸಾಕು ಅಂತ ಯಾರು ಕೂತ್ಕೊಂಡಿಲ್ಲ ಯೂಟ್ಯೂಬಲ್ಲಿ, ನೀವೇ ನೋಡಿರ್ತೀರ ದೊಡ್ಡ ದೊಡ್ಡವರನ್ನ, ಅವರು ತಿಂಗಳಿಗೆ ಹತ್ತಲ್ಲ ಹದಿನೈದು ಲಕ್ಷ ಅಲ್ಲ ಇಪ್ಪತ್ತು ಲಕ್ಷ ದುಡಿದ್ರು ಇಲ್ಲಿ ಕೆಲಸ ಮಾಡಲೇಬೇಕು. ನಾವು ಇವಾಗೆಲ್ಲ ನಾನು ಮಾತಾಡ್ತೀನಿ, ನನ್ನ ಮಾತಿಗೆ ಬೆಲೆ ಇಲ್ಲ, ಯಾಕಂದರೆ ನನ್ನ ಹತ್ರ ಸಬ್ಸ್ಕ್ರೈಬ್ ಇಲ್ಲ, ಸೊ ನನ್ನ ಚಾನಲ್ ಗ್ರೋನೂ ಇಲ್ಲ. ಇವಾಗ ಇಲ್ಲಿ ನನಗೆ ಅದೇ ಹೇಳ್ತಾರಲ್ಲ, ನಾನು ಹೇಳೋ ಮಾತಿಗೆ ಯಾರು ಬೆಲೆ ಕೊಡಲ್ಲ, ಅದು ನನಗೆ ಗೊತ್ತು. ಆದರೂ ಸಿಸ್ಟರ್ ಕೇಳಿದ್ರು ಅಂತ ನಾನು ಅವ್ರಿಗೋಸ್ಕರ ವೀಡಿಯೋ ಮಾಡ್ತಾ ಇರೋದು. ಇಲ್ಲಿ ಒಂದು ಮಾತು ಇನ್ನೊಂದು ಹೇಳ್ತೀನಿ, ತುಂಬ ಶ್ರೀಮಂತರು ಇರ್ತಾರೆ ನೋಡಿ, ಬರೀ ಅವರೇ ಟ್ಯಾಲೆಂಟ್ ಇರಲ್ಲ ರೀ, ಬಡವರು ಟ್ಯಾಲೆಂಟ್ ಇರ್ತಾರೆ, ಅರ್ಥ ಆಯ್ತಾ? ಅವ್ರ ಹತ್ರ ದುಡ್ಡಿದೆ, ಅವ್ರಿಗೆ ಬೆಲೆ ಕೊಡ್ತೀರ. ನಮ್ಮ ಹತ್ರ ದುಡ್ಡಿಲ್ಲ, ನಮಗೆ ಬೆಲೆ ಇಲ್ಲ, ಇಷ್ಟೇ, ಅರ್ಥ ಆಯ್ತಾ ಸಿಸ್? ಇನ್ನೊಂದು ಎಲ್ಲರಿಗೂ ಒಂದು ಮಾತು ಹೇಳ್ತೀನಿ, ನಮ್ಮದು ಟ್ಯಾಲೆಂಟ್ ಎಷ್ಟೇ ಇರಲಿ ರೀ, ನಾವು ಎಷ್ಟೇ ಕ್ಲಿಯಾರಿಟಿ ವೀಡಿಯೋ ಮಾಡಲಿ, ಎಷ್ಟೇ ಕ್ಯಾಮ್ರಾ ಇಟ್ಕೊಂಡು ಮಾಡಲಿ, ಎಷ್ಟೇ ಒಳ್ಳೆ ಕಣ್ ನೀವು ಹೇಳ್ತೀರಲ್ಲ ಕಂಟೆಂಟು ಕೊಟ್ಟರು ಹಾಂ ಒಂದು ಚಾನ್ಸ್ ಅಂತ ಯೂಟ್ಯೂಬ್ ಕೊಡಲೇಬೇಕು ರೀ. ಆ ಅದೃಷ್ಟ, ಆ ಚಾನ್ಸು ಅಂತಾರಲ್ಲ, ಅದು ಸಿಕ್ಕಿದ್ರೇ ಏನಾದರೂ ಪ್ರೂವ್ ಮಾಡೋಕ್ಕಾಗೋದು. ಸುಮ್ಮನೆ ಬಂದ್ಬಿಟ್ಟು ನಾನೇನೋ ಮಾಡ್ತೀನಿ ಹಂಗೆ ಹಿಂಗೆ ಹಂಗೆ ಅಂತ ನನಗಿದೆ ಗೊತ್ತಂದರೆ ಅದು ಆಗಲ್ಲ. ಸೊ ಎಲ್ಲರಿಗೂ ಒಂದು ಚಾನ್ಸ್ ಸಿಕ್ಕಿದ್ರೇ ಅವ್ರ ಬಗ್ಗೆ ಏನಂತ ಪ್ರೂವ್ ಮಾಡೋಕ್ಕೆ ಆಗೋದು. ಆ ಸುಮ್ಮ ಸುಮ್ಮನೆ ಎಲ್ಲ ಏನು ಮಾಡೋಕ್ಕಾಗಲ್ಲ ರೀ. ಎಷ್ಟೇ ಒಂದು ಏನಾದರೂ ಒಂದು ಪ್ರಯತ್ನ ಪಟ್ಟರು ಅಂದ್ಕೊಳ್ಳಿ, ಒಂದು ನಿಮ್ಮಲ್ಲಿ ಒಂದೊಂದು ಟ್ಯಾಲೆಂಟ್ ಇದೆ, ಯಾವುದಾದ್ರೂ ಸ್ಟೇಜ್ ಫೇರ್ ಬೇಕಂದರೂ ಅಲ್ಲಿ ಅಲ್ಲಿ ಒಂದು ಸ್ಟೇಜ್ ಸಿಗ್ಬೇಕು ಮಾತಾಡೋಕ್ಕಿರಲಿ, ಸೊ ನಮ್ಮ ಪರ್ಫಾರ್ಮೆನ್ಸ್ ಮಾಡೋಕ್ಕಿರಲಿ, ಏನಾದರೂ ನಮ್ಮಿಂದ ನಾವು ಬೇರೆ ಜನಕ್ಕೆ ತೋರಿಸ್ಬೇಕಂದ್ರೆ ಎಲ್ಲದಕ್ಕೂ ಒಂದು ಚಾನ್ಸ್ ಸಿಗಬೇಕು. ಚಾನ್ಸ್ ಸಿಕ್ಕಿಲ್ಲ ಅಂದರೆ ಏನು ಪ್ರೂವ್ ಮಾಡೋಕ್ಕಾಗಲ್ಲ ರೀ. ನಾವೆಷ್ಟೇ ವೀಡಿಯೋ ಮಾಡಲಿ ಮಾಡದೇ ಇರಲಿ. ಸೊ ಸಿಸ್ಟರ್ಗೆ ಇಷ್ಟೇ ಸಿಂಪಲ್ಲು. ನೀವು ಜಾಸ್ತಿ ಬೇಗ ಆ ಥರ ಬಿದ್ದು ಸಾವಿರ ಮಾಡಿದ್ದಕ್ಕೆ ವ್ಯೂಸ್ ತೀರಾ ಡೌನ್ ಆಗಿದ್ದು, ನಿಮ್ದಂತಲ್ಲ ಪ್ರತಿ ಒಬ್ರದ್ದು ಡೌನ್ ಆಗುತ್ತೆ ಸಾವಿರ ಆದಮೇಲೆ. ಬೇಕಾದರೆ ಕೇಳಿ ನೋಡಿ, ನಾನು ಸುಳ್ಳಿದ್ರೆ ಹೋಗಿ ಕೇಳಿ ನೋಡಿ. ಸುಮ್ಮನೆ ಹಿಂದೆ ಮುಂದೆ ಮಾತಾಡೋ ಹುಡುಗ ಅಂತೂ ನಾನಲ್ಲ. ಸೊ ಎಲ್ಲರಿಗೂ ಗೊತ್ತು ನಾನು ಹೆಂಗೆ ಮಾತಾಡ್ತೀನಂತ. ತಲೆ ಕೆಡ್ಸ್ಕೊಂಬೇಡಿ ಸಿಸ್, ಆರಾಮಾಗಿ ಮಾಡಿ, ಡೈಲಿ ಒಂದು ವೀಡಿಯೋ ಹಾಕಿ ಲೈವ್ ಮಾಡಿ, ನಿಮಗೆ ಸಕ್ಸಸ್ ಸಿಗುತ್ತೆ. ಆದರೆ ಲೇಟಾಗಿ ಸಿಗುತ್ತೆ ಇದರಲ್ಲಿ, ಆದರೆ ಸಕ್ಸಸ್ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ, ಪ್ರತಿ ಒಬ್ರಿಗೂ ಸಿಗುತ್ತೆ. ಇಲ್ಲೇನು ಗೊತ್ತೇನ್ರಿ, ಸಾವಿರ ಆಗಿದ ತಕ್ಷಣ ನಿಮ್ಮ ಕಾನ್ಫಿಡೆನ್ಸೇ ಡೌನ್ ಆಗ್ತೈತೆ ಪ್ರತಿ ಒಬ್ರದ್ದು ನಾನು ನೋಡಿದ್ದೀನಿ. ಇನ್ನೇನಂದರೆ ಸ್ವಲ್ಪ ಜನ ರೀ ಲೈವಲ್ಲಿ ನಾನು ನೋಡಿದ್ದೀನಿ, ಬರೀ ಕಂಟೆಂಟು ಲೈಕು ಬರೀ ಇದರಿಂದನೇ ಓಡ್ತಾ ಇದ್ದಾರೆ ಹೊರತು ಯಾವತ್ತೂ ಅವರು ವೀಡಿಯೋಸ್ ಮೇಲೆ ಫೋಕಸ್ ಮಾಡ್ತಾಯಿಲ್ಲ, ಮತ್ತು ಅವ್ರ ಮೇಲೆ ಫೋಕಸ್ ಮಾಡ್ತಾಯಿಲ್ಲ, ನಾನು ಹೊಸ್ದಾಗಿ ಏನು ಕಲಿಬೇಕು ಅದು ಫೋಕಸ್ ಮಾಡ್ತಾಯಿಲ್ಲ. ಬರೀ ಏನು ಗೊತ್ತೇನೆ, ಲೈಕ್ ಕೊಡಿ, ವಾಚ್ ಅವರ್ಸ್ ಹಾಕ್ಬೇಕು, ಸಬ್ಸ್ಕ್ರೈಬ್ ಆಗ್ಬೇಕು. ಎಲ್ಲರಿಗೂ ಒಂದು ಮಾತು ಕೇಳ್ತೀನಿ ರೀ, ಮೋನೋ ಆದಮೇಲೆ ಏನು ರೀ ಯೂಸು ಹೇಳ್ರಿ? ಮೋನೋ ಆಗಿದ ತಕ್ಷಣ ದುಡ್ಡು ಬರಲ್ಲ ರೀ. ಮೋನೋ ಅಪ್ಲೈ ಆಗಿದ ತಕ್ಷಣ ಮತ್ತೆ ಮೂರು ತಿಂಗಳು ಕೆಲಸ ಮಾಡಬೇಕು. ಫಸ್ಟು ತಿಳ್ಕೊಳ್ಳಿ, ಎಲ್ಲ ತಿಳ್ಕೊಂಡಾದಮೇಲೆ ನೀವು ಮಾಡಿರಿ. ಯಾಕಂದರೆ ನೀವು ಇವಾಗ ಅರ್ಜೆಂಟಲ್ಲಿ ಹೋಗ್ಬಿಟ್ಟು ಅಲ್ಲೋಗಿ ನಿಂತು ಇವಾಗ ತುಂಬ ಸ್ಪೀಡಿಗೆ ಹೋಗ್ತೀರಾ ಅಂದ್ಕೊಳ್ಳಿ, ಅಲ್ಲೋಗಿ ನಿಂತ್ಕೊಂಡ್ಬಿಡ್ತೀರ, ಅಯ್ಯೋ ಇನ್ನೂ ಮೂರು ತಿಂಗಳು ಕಷ್ಟ ಬೀಳಬೇಕಾ ಅಂತ. ಆವಾಗ ನಿಮ್ಮ ಕಾನ್ಫಿಡೆನ್ಸು ತೀರಾ ಡೌನ್ ಆಗಿಬಿಡುತ್ತೆ. ಮಾಡೋ ಕೆಲಸನ ಕರೆಕ್ಟಾಗಿ ತಿಳ್ಕೊಂಡು ಮಾಡಿದ್ರೆ ಈಸಿಯಾಗಿರುತ್ತಂತ ನನ್ನ ಒಪಿನಿಯನ್ ಅಷ್ಟೇ, ನೀವು ತಿಳ್ಕೊಳ್ಳಿ, ತಿಳ್ಕೊಂಡೇ ಇರಿ. ನನಗೆ ಹೇಳೋದು ನಮ್ಮ ಸಬ್ಸ್ಕ್ರೈಬ್ಗೆ ಹೇಳ್ತೀನಿ, ಕೇಳ್ತಾ ಕೇಳೋದು ಬಿಡೋದು ಅದು ನಿಮಗೆ ಬಿಟ್ಟಿದ್ದು. ಸೊ ಹೇಳ್ತಾ ಸೊ ಸಿಸ್ಟರ್ಗೆ ಚಾನಲ್ನ ನಾನು ಟೈಟಲಲ್ಲಿ ಹಾಕಿರ್ತೀನಿ. ತುಂಬ ಒಳ್ಳೆ ವ್ಯಕ್ತಿ, ಒಳ್ಳೆ ಒಳ್ಳೆಯದೇ ಬಯಸ್ತಾರೆ ಯಾರಿಗೂ ಇದುವರೆಗೂ. ನಾನು ನಾನು ನೋಡಿರೋ ಪ್ರಕಾರ ಯೂಟ್ಯೂಬಲ್ಲಿ ಸೊ ತುಂಬ ತಿಳಿದಿರೋರು, ತುಂಬ ತಿಳ್ಕೊಂಡಿರೋರು ಅಂದರೆ ಸೊ ಅವರು ದೊಡ್ಡವರಾಗಿ ಅಂದರೆ ಸಿಸ್ಟರೇ. ಸೊ we help Mandya ಅಂತ ಚಾನಲ್ ನೇಮು ತುಂಬ ಚೆನ್ನಾಗಿದೆ. ಸೊ ಅವರು ಏನೋ ಒಂದು ಕಾರ್ಯ ಮಾಡೋಕ್ಕೆ ಬಂದಿದ್ದಾರೆ ಯೂಟ್ಯೂಬಲ್ಲಿ, ಅವ್ರಿಗೆ ಸಕ್ಸಸ್ ಸಿಗಲಿ, ದೇವರು ಒಳ್ಳೇದು ಮಾಡಲಿ ಅಂತ ಸಿಸ್ಟರ್ ನಾನು ಕೇಳ್ತೀನಿ. ಯಾವಾಗಲೂ ಖುಷಿಯಾಗಿರಬೇಕು, ಅವ್ರ ಲೈಫಲ್ಲಿ ತುಂಬ ಪ್ರಾಬ್ಲಮ್ ಇದೆ, ಸ್ಟ್ರಗಲ್ ಮಾಡ್ತಾವ್ರೆ. ಸೊ ದೇವರು ಬೇಗ ಅವ್ರ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಮಾಡಲಿ ಅಂತ ನಾನು ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ತುಂಬ ಒಳ್ಳೆ ಸಿಸ್ಟರು, ಅವ್ರ ಬಗ್ಗೆ ತಿಳ್ಕೊಬೇಕಂದ್ರೆ ದಯವಿಟ್ಟು ಅವ್ರ ಚಾನಲ್ ಹೋಗಿ, ನಾನು ಪೂರ್ತಿ ಏನು ಕೇಳಲ್ಲ ಅಂದರೆ ನೀವು ಅವ್ರ ಚಾನಲ್ ಹೋಗಿ ಅವ್ರ ವೀಡಿಯೋ ನೋಡಿ ಪೂರ್ತಿ ತಿಳ್ಕೊಳ್ಳಿ ಅವ್ರ ಬಗ್ಗೆ. ಯಾಕಂದರೆ ಎಲ್ಲರಿಗೂ ಒಂದು ಕ್ಯೂರಿಯಾಸಿಟಿ ಇರುತ್ತೆ. ನಾನು ಫಸ್ಟು ಎಲ್ಲ ಹೇಳ್ಬಿಟ್ರೆ ಅಂದ್ಕೊಳ್ರಿ, ಯಾರು ಹೋಗ್ಬಿಟ್ಟು ಅವರು ವೀಡಿಯೋಸ್ನ ನೋಡೋಲ್ಲ. ಫಸ್ಟು ಕ್ಯೂರಿಯಾಸಿಟಿ ಇರುತ್ತಲ್ಲ, ಇವಾಗ ನಾನು ಹೇಳಿದ್ದೀನಿ ಅಂದ್ಕೊಳ್ಳಿ, ಹೋಗಿ ನೋಡ್ತೀರಾ, ಅಟ್ಲೀಸ್ಟ್ ಒಂದು ಒಬ್ಬರಾದರೂ ನೋಡ್ತೀರಲ್ಲ ನನಗೆ ಬೆಲೆ ಕೊಟ್ಟು, ಅದು ನನಗೆ ಸಾಕು. ಸಿಸ್ಟರ್ ಕೇಳಿದ್ದಾರೆ, ಸೊ ಸಿಂಪಲ್ ಅಷ್ಟೇ ಸಿಸ್ಟರ್, ನಿಮ್ಮಲ್ಲೇ ಟ್ಯಾಲೆಂಟ್ ಇದೆ, ಡೈಲಿ ಒಂದು ಕವಿತೆ ವೀಡಿಯೋ ಮಾಡಾಕಿ ಈ ಕಡೆ ಲೈವ್ ಮಾಡ್ಕೊಳ್ಳಿ, ಸಿಂಪಲಾಗಿ ನಿಮ್ಗೆ ಸಿಗುತ್ತೆ. ಆದರೆ ಲೇಟಾಗಿ ಸಿಗುತ್ತೆ, ಇಮಿಡಿಯೇಟ್ ಅಂತೂ ಸಿಗೋಲ್ಲ. ಯಾವುದೇ ಒಂದು ಕೆಲಸನ ನಾವು ಪ್ರಯತ್ನ ಪಟ್ಟರೆ ಅಂದ್ಕೊಳ್ಳಿ, ಇಮಿಡಿಯೇಟ್ ಏನೂ ಸಿಗೋಲ್ಲ. ಇಮಿಡಿಯೇಟ್ ಏನಾದರೂ ಸಿಕ್ಬಿಟ್ರೆ ಆ ಕೆಲ್ಸಕ್ಕೆ ಅಷ್ಟು ಇದೇ ಇರೋಲ್ಲ, ಆ ಕಿಕ್ ಅಂತಾರಲ್ಲ, ಆ ಕಿಕ್ಕೇ ಇರೋಲ್ಲ. ಸೊ ಹೋಗ್ತಾ ಹೋಗ್ತಾ ಕಷ್ಟ ಬಿದ್ದು ನಾವು ತೊಗೊಂಡ್ವಿ, ಅದ್ರಲ್ಲಿ ಬರೋ ಸು ಹೇಳ್ತಾರಲ್ಲ ಒಂಥರ ಖುಷಿ ಸುಖ ತುಂಬ ಇಷ್ಟ ಆಗುತ್ತೆ. ಸಿಸ್ಟರ್ ಮಾತು ನನಗೆ ತುಂಬ ಇಷ್ಟ ಆಗುತ್ತೆ, ಕವಿತೆಯೂ ತುಂಬ ಇಷ್ಟ ಆಗುತ್ತೆ. ಸೊ ಅಂತ ಹೇಳ್ತಾ ಅವ್ರ ಚಾನಲ್ನ ಟೈಟಲಲ್ಲಿ ಹಾಕಿರ್ತೀನಿ, ದಯವಿಟ್ಟು ಹೋಗಿ ಅವ್ರಿಗೆ ಸಪೋರ್ಟ್ ಮಾಡಿ ಅಂತ ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಜಾಸ್ತಿ ಮಾತಾಡಿದ್ರೆ ಹತ್ತು ನಿಮಿಷ ಮೇಲೆ ಹೊಂಟೋಯ್ತು ಅಂತ ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಟಾಟಾ, ಬಾಯ್.